ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಅಹಿಂದ ರಣಕಹಳೆ ಮೊಳಗಿದೆ. ಕಾಂಗ್ರೆಸ್ ಟಿಕೆಟ್ ಸಿಗದೆ ಅನ್ಯಾಯವಾಗಿರುವ ಕಾರಣ ಆ ಅನ್ಯಾಯದ ವಿರುದ್ಧ ಈಗ ಜಿ.ಬಿ. vinaykumar ಸಿಡಿದೆದ್ದಿದ್ದಾರೆ. ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದು ಖಚಿತ ಅಂತ ಘೋಷಣೆ ಮಾಡಿದ್ದಾರೆ. vinaykumar ಅವರು ಈ ಘೋಷಣೆ ಮಾಡ್ತಿದ್ದ ಹಾಗೇನೆ ದಾವಣಗೆರೆ ಜಿಲ್ಲೆಯಲ್ಲಿರುವಂತಹ ಅಹಿಂದ ಮತದಾರರು ಒಂದು ರೀತಿ ಖುಷಿ ಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಳೆದ 30 ವರ್ಷಗಳಿಂದನೂ ಕುಟುಂಬಗಳ ನಡುವಿನ ಜಂಜಾಟದಲ್ಲೇ ದಾವಣಗೆರೆ ರಾಜಕಾರಣ ನಡೀತಾ ಇದೆ. ಅದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂದರೆ ಅಹಿಂದ ವರ್ಗದವರು ಸ್ಪರ್ಧೆ ಮಾಡಬೇಕು ಅಂತ ಕ್ಷೇತ್ರದಲ್ಲಿರುವ ಅಹಿಂದ ವರ್ಗದ ಮತದಾರರು ಮತ್ತು ಯಾರ್ಯಾರು ಕುಟುಂಬ ರಾಜಕಾರಣವನ್ನು ಇಷ್ಟಪಡಲ್ವೋ ಅವರೆಲ್ಲರೂ ಕೂಡ vinaykumar ಸ್ಪರ್ಧೆ ಮಾಡಿದ್ರೆ ಉತ್ತಮವಾಗಿತ್ತು, ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಮಾತನ್ನಾಡ್ತಾ ಇದ್ರು. ಆದರೆ vinaykumarಗೆ ಮಹಾ ಅನ್ಯಾಯ ಆಯಿತು. ಆ ಅನ್ಯಾಯದ ವಿರುದ್ಧ ಈಗ vinaykumar ಗುಟ್ರು ಹಾಕಿದ್ದಾರೆ. ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ, ನಾನು ಸ್ಪರ್ಧೆ ಮಾಡ್ತಾ ಇರೋದು ಪ್ರಮುಖ ಕಾರಣ ಕುಟುಂಬ ರಾಜಕಾರಣವನ್ನು ಅಂತ್ಯಗೊಳಿಸಬೇಕು. ಸೋಲು ಗೆಲುವು ಆಮೇಲೆ, ಸೋಲು ಗೆಲುವು ಬಗ್ಗೆ ನನಗೆ ಯೋಚನೆಯೇ ಇಲ್ಲ, ನನಗೆ ಭಯನೇ ಇಲ್ಲ. ನಾನು ಹೋರಾಟ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ, ಚಿಕ್ಕ ವಯಸ್ಸಿನಿಂದನೂ ನನ್ನ ಜೀವನನೇ ಒಂದು ರೀತಿ ಹೋರಾಟ. ಆ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಯಾವುದೇ ಭಯ ಇಲ್ಲ, ನನಗೆ ಪ್ರಾಣ ಭಯನೂ ಇಲ್ಲ, ಅಥವಾ ಸೋಲ್ತೀನಿ ಅನ್ನೋ ಭಯ ಕೂಡ ಇಲ್ಲ. ಸೋತ್ರು ಕೂಡ ನಾನು ಯೋಚನೆ ಮಾಡಲ್ಲ, ಹೋರಾಟ ಮಾಡಿದ್ದೀನಿ ಅನ್ನೋ ಒಂದು ತೃಪ್ತಿ ನನಗೆ ಸಿಗತ್ತೆ. ಆ ತೃಪ್ತಿಗೋಸ್ಕರ ನಾನಿವತ್ತು ಚುನಾವಣಾ ರಾಜಕಾರಣಕ್ಕೆ ಧುಮುಕ್ತಾ ಇದ್ದೀನಿ. ಜನಗಳ ಬೆಂಬಲ ಕೂಡ ಕೊಡ್ತಾ ಇದ್ದಾರೆ. ಜನಗಳಿಂದ ಅಭಿಪ್ರಾಯವನ್ನು ಪಡೆದೇ ನಾನು ಈ ನಿರ್ಧಾರವನ್ನು ಕೈಗೊಂಡಿರೋದು. ಹೀಗಾಗಿ ಇದರಲ್ಲಿ ಸೋಲು ಗೆಲುವು ಪ್ರಶ್ನೆ ಬರೋದೇ ಇಲ್ಲ ಅಂತೇಳಿ ಕಡ್ಡಿ ತುಂಡಾದಂತೆ ಮಾತಾಡ್ತಾ ಇದ್ದಾರೆ. vinaykumar ಅವರ ಈ ನಡೆ ನಿಜಕ್ಕೂ ಅಹಿಂದ ವರ್ಗದವರ ಮೆಚ್ಚುಗೆಗೆ ಪಾತ್ರವಾಗಿರೋದು. ಕೇವಲ ದಾವಣಗೆರೆ ಮಾತ್ರ ಅಲ್ಲ, ರಾಜ್ಯಾದ್ಯಂತ ದಾವಣಗೆರೆ ಪಾಲಿಟಿಕ್ಸ್ನ ಯಾರ್ಯಾರು ಅಬ್ಸರ್ವ್ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ vinaykumar ನಿರ್ಧಾರ ಸರಿಯಾಗಿದೆ. ಯುದ್ಧ ಅಂದಮೇಲೆ ಹೋರಾಟ ಮಾಡಬೇಕು, ಅದು ಕ್ಷತ್ರಿಯನಿಗೆ ಭೂಷಣ. ಆದರೆ ಯುದ್ಧಕ್ಕೂ ಮೊದಲೇ ಶಸ್ತ್ರತ್ಯಾಗ ಮಾಡೋದು, ಯಾವುದೋ ವಿಚಾರಕ್ಕೆ ಭಯ ಬಿದ್ದು ಹಿಂದೇಟಾಕೋದು, ಇದನ್ನು ಮಾಡಬಾರ್ದು. ಅದನ್ನು vinaykumar ಅವರು ಪಾಲಿಸ್ತಾ ಇದ್ದಾರೆ. ಸೋಲು ಗೆಲುವು ಇದ್ದದ್ದೇ ಹೋರಾಟದಲ್ಲಿ, ಆದರೆ ಇಂಥದಕ್ಕೆ ಸೋಲಾಗ್ಬಿಡುತ್ತೆ, ಇಂಥ ಕಾರಣಕ್ಕೆ ನಂಗೆ ಹಿನ್ನಡೆ ಆಗ್ಬಿಡುತ್ತೆ ಅಂತ ಭಯ ಬಿದ್ದು ಹೋರಾಟನೇ ಮಾಡದೇ ಇರೋದು ನಿಜಕ್ಕೂ ಅದು ಕ್ಷತ್ರಿಯನಿಗೆ ಭೂಷಣ ಅಲ್ಲ ಅಂತೇಳಿ ಅಹಿಂದ ಸಮುದಾಯದವರು vinaykumar ನಡೆಯನ್ನು ಮೆಚ್ಕೋತಾ ಇದ್ದಾರೆ. ಅದಕ್ಕೆ ಮೈಸೂರಿನ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು ತಮ್ಮ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಕಣಕ್ಕಿಳಿಸಿದ್ರೆ ಸುಲಭವಾಗಿ ಗೆಲ್ತಾ ಇದ್ರು. ಯಾಕಂದರೆ ಸಿದ್ದರಾಮಯ್ಯನವ್ರ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಆ 5 ಗ್ಯಾರಂಟಿಗಳು ರಾಜ್ಯದ ಜನಮಾನಸವನ್ನು ಗೆದ್ದಿದೆ. ಜೊತೆಗೆ ಸಿದ್ದರಾಮಯ್ಯನವರು ಮೈಸೂರಿಗೆ ಹಲವು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಮೈಸೂರು ನಗರದ ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದಾರೆ. ಅಂಥವರ ಮಗನ ಕೈ ಬಿಡ್ತಾ ಇದ್ದಾರೆ ಜನ, ಖಂಡಿತವಾಗಿ ಕೈ ಬಿಡ್ತಿರ್ಲಿಲ್ಲ. ಆದರೆ ಸಿದ್ದರಾಮಯ್ಯನವರು ತಮ್ಮ ಮಗ ಗೆಲ್ತಾನೋ ಇಲ್ವೋ ಅನ್ನೋ ಒಂದು ಆತಂಕದಿಂದಾನೇ ಯುದ್ಧಕ್ಕೂ ಮೊದಲೇ ಶಸ್ತ್ರತ್ಯಾಗವನ್ನು ಮಾಡಿಬಿಟ್ರು.
ಯುದ್ಧ ಮಾಡಿ ಹೋರಾಟ ಮಾಡಿ ಸೋಲು ಗೆಲುವು ಆಮೇಲೆ ಹೋರಾಟ ಮಾಡ್ಬೋದಾಗಿತ್ತು. ಆದರೆ ಸಿದ್ದರಾಮಯ್ಯನವರು ತಮ್ಮ ಪುತ್ರನನ್ನು ಹೋರಾಟಕ್ಕೆ ಇಳಿಸಲೇ ಇಲ್ಲ. ಕಳೆದ 35 ವರ್ಷಗಳಿಂದಾನು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ ಹಿಂದುಳಿದ ವರ್ಗದವರಿಗೆ ಸಿಗ್ತಾ ಇತ್ತು. ದಕ್ಷಿಣ ಭಾಗದಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಹಿಂದುಳಿದ ವರ್ಗಕ್ಕೆ ಟಿಕೆಟ್ ಸಿಗ್ತಾ ಇದ್ದು. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗಲೇ ಮೈಸೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುಳಿದವರಿಗೆ ಟಿಕೆಟ್ ಸಿಗಲಿಲ್ಲ. ಇದು ಕೂಡ ಅಹಿಂದ ವರ್ಗದವರಿಗೆ ಬೇಸರವಾಗ್ತಾ ಇದೆ. ಅಲ್ಲಪ್ಪ, ಲಕ್ಷ್ಮಣ್ ಒಳ್ಳೆ ಕ್ಯಾಂಡಿಡೇಟೇ, ಆದರೆ ಸಾಮಾಜಿಕ ನ್ಯಾಯ ಪರಿಪಾಲನೆ ಆಗಬೇಕಾಗಿತ್ತಲ್ವಾ?
ದಕ್ಷಿಣ ಭಾಗದಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಕುರುಬರಿಗೆ ಟಿಕೆಟ್ ಸಿಗ್ತಾ ಇತ್ತು.
ಅದು ಕೂಡ ಸಿಗ್ಲಿಲ್ವಲ್ರಿ ಈ ಸರಿ. ಎಂಥ ಅನ್ಯಾಯ ಆಯ್ತ್ರಿ ಅಹಿಂದ ವರ್ಗದವ್ರಿಗೆ ಅಂತ ಮೈಸೂರಿನ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಬಹುಮುಖ್ಯವಾಗಿ ಸಿದ್ದರಾಮಯ್ಯನವರ ಸಮುದಾಯದವರು ಕೂಡ ಈ ವಿಚಾರದ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾ ಇದ್ದಾರೆ. ಅಂತಹ ಸಿದ್ದರಾಮಯ್ಯನಂಥವರೇ ತಮ್ಮ ಪುತ್ರನನ್ನ ಕಣಕ್ಕಿಳಿಸೋದಕ್ಕೆ ಹಿಂದೇಟು ಹಾಕಿದ್ರು. ಆದರೆ ವಿನಯ್ ಕುಮಾರ್ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಹೋರಾಟ ಮಾಡಿಯೇ ತೀರ್ತೀನಿ, ಸೋಲು ಗೆಲುವು ಆಮೇಲೆ. ಕಳೆದ 35 ವರ್ಷಗಳಿಂದನೂ ಎರಡು ಕುಟುಂಬದ ಮಧ್ಯೆನೇ ರಾಜಕೀಯ ಜಂಜಾಟ ನಡೀತಾ ಇದೆ. ಆ ಕುಟುಂಬದವರು ರಾಜಕೀಯವನ್ನು ತಮ್ಮ ಸ್ವಂತ ಏಳಿಗೆಗಾಗಿ ಬಳಸ್ಕೊತಾ ಇದ್ದಾರೆ. ಆದರೆ ನಾನು ರಾಜಕೀಯವನ್ನು ಜನಸೇವೆಗಾಗಿ ಬಳಸ್ಕೊತಾ ಇದ್ದೀನಿ. ಕಳೆದ ಒಂದು ವರ್ಷಗಳಿಂದನೂ ಜನಸೇವೆ ಮಾಡ್ತಾ ಬರ್ತಾ ಇದ್ದೀನಿ. ಹಳ್ಳಿ ಹಳ್ಳಿ ಸುತ್ತಿದ್ದೀನಿ. ಟಿಕೆಟ್ ನನಗೆ ಸಿಗತ್ತೆ ಅನ್ನೋ ಮಾತುಗಳಿತ್ತು. ಅಹಿಂದ ಸಮುದಾಯದವರು ಸೇರಿದಂತೆ ಎಲ್ಲ ಜಾತಿಯ ಪ್ರಜ್ಞಾವಂತರು ನನ್ನನ್ನು ಬೆಂಬಲಿಸ್ತಾ ಇದ್ದಾರೆ. ವಿನಯ್ ಕುಮಾರ್ ಈ ಬಾರಿ ನಮ್ಮ ಜಿಲ್ಲೆಯ MP ಆಗಬೇಕು. ಅಧಿಕಾರ ಇಲ್ಲದೇ ಇರುವಾಗಲೇ ಇಷ್ಟೊಂದು ಸಹಾಯ ಮಾಡ್ತಾ ಇದ್ದಾರೆ, ಇನ್ನು ಅವ್ರ ಕೈಗೆ ಅಧಿಕಾರ ಸಿಕ್ಕಿದ್ರೆ ಇಷ್ಟು ಸಹಾಯ ಮಾಡ್ಬೋದಲ್ವಾ ಅಂತ ಮಾತಾಡ್ಕೋತಾ ಇದ್ದಾರೆ. ಆದರೆ ನನಗೆ ಟಿಕೆಟ್ ಸಿಗಲಿಲ್ಲ. ಜಾತಿ ರಾಜಕಾರಣಕ್ಕೆ ಮತ್ತು ಕುಟುಂಬ ರಾಜಕಾರಣಕ್ಕೆ ನಾನು ಬಲಿ ಆಗಿದ್ದೀನಿ. ನಾನು ಎದುರುವ ಮಗನೇ ಅಲ್ಲ, ನಾನು ಹಿಂದೇಟು ಹಾಕೋದಿಲ್ಲ, ನನಗೆ ಯಾವುದೇ ಭಯ ಇಲ್ಲ, ಸೋಲ್ತೀನಿ ಅನ್ನೋ ಭಯ ಕೂಡ ಇಲ್ಲ. ಹೋರಾಟ ಮಾಡ್ತೀನಿ ಫಸ್ಟು, ಹೋರಾಟ ಮುಖ್ಯ. ಆ ಹೋರಾಟವನ್ನು ನಾನು ಮಾಡ್ತಾ ಇದ್ದೀನಿ. ಸೋಲು ಗೆಲುವು ಆಮೇಲೆ. ನಾನು ಗೆದ್ದೇ ಗೆಲ್ತೀನಿ ಅನ್ನೋ ನಂಬಿಕೆ ಇದೆ. ಜನಗಳು ನಿಮ್ಮನ್ನು ಗೆಲ್ಲಿಸ್ತೀನಿ ಅಂತ ಹೇಳಿರೋದಕ್ಕೆ ನಾನು ಸ್ಪರ್ಧೆ ಮಾಡ್ತಾ ಇರೋದು. ಶೋಷಿತ ಸಮುದಾಯಗಳ ಪ್ರತಿನಿಧಿಯಾಗಿ ನಾನಿವತ್ತು ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತೇಳಿ GB Vinay Kumar ಬಲಿಷ್ಠ ಅಭ್ಯರ್ಥಿಗಳ ವಿರುದ್ಧ ತೊಡೆ ತಟ್ಟಿದ್ದಾರೆ. ನಿಜಕ್ಕೂ GB Vinay Kumar ಅವರ ಈ ತೀರ್ಮಾನ ಕೇವಲ ದಾವಣಗೆರೆ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಇರುವ ಅಹಿಂದ ಸಮುದಾಯಗಳಿಗೆ ಒಂದು ರೀತಿ ಧೈರ್ಯ ತಂದುಕೊಡ್ತಾ ಇದೆ, ಒಂದು ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ರೀತಿ ಎದುರ್ಕೊಂಡು ಎದುರ್ಕೊಂಡು ಎಷ್ಟು ದಿನ ಕುತ್ಕೋಬೇಕಾಗತ್ತೆ? ಹೋರಾಟ ಮಾಡಬೇಕಷ್ಟೆ. ಸೋಲು ಗೆಲುವು ಆಮೇಲೆ. ಸೋತ್ರು ಕೂಡ ಭಯ ಪಡೋದಾಗಲಿ ಬೇಸರ ಪಡೋದಾಗಲಿ ಮಾಡೋದು ಬೇಕಾಗಿಲ್ಲ. ಹೋರಾಟ ಮಾಡೋವನಿಗೆ ಯಾವತ್ತಾದರೂ ಒಂದಿನ ಗೆಲುವು ಸಿಕ್ಕೇ ಸಿಗತ್ತೆ. ಆ ಹೋರಾಟವನ್ನು ಇವತ್ತು ವಿನಯ್ ಕುಮಾರ್ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಬೆಂಬಲ ಇದೆ ಅಂತೇಳಿ ಅಹಿಂದ ಸಮುದಾಯದವರು ವಿನಯ್ ಕುಮಾರ್ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾ ಇರೋದನ್ನು ನೋಡಿದ್ರೆ ನಿಜಕ್ಕೂ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಅಚ್ಚರಿ ಫಲಿತಾಂಶ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
Vinaykumar ಸಾಹೇಬ್ಗೆ, vinaykumar ಸಾಹೇಬ್ಗೆ, ಕರ್ನಾಟಕ ಹುಲಿಗೆ.